ಎಲ್ಲರಿಗೂ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಲಕ್ಷ್ಮೀದೇವಿ, ಹತ್ತನೇ ತರಗತಿ.
ನಾನು ಶ್ರಾವ್ಯ, ಹತ್ತನೇ ತರಗತಿ.
ಇಲ್ಲಿ ಸೇರಿರುವ ಸರ್ವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಲು ಬಯಸುತ್ತೇನೆ. ಶಿಲೆಯೊಳಗೆ ಕಲೆಯ ಕಂಡ ನಾಡು, ಪಂಪರನ್ನರ ಪೆಂಪ ಪಡೆದ ಬೀಡು, ಕಲಾ ಸಂಸ್ಕೃತಿಯ ಹೂ ಅರಳಿಸಿದ ತೋಟ, ಕರ್ನಾಟಕವೇ ನಮ್ಮ ಕಣ್ಮನದ ನೋಟ. ಇಂತಹ ನೋಟಕ್ಕೆ ಕಾರಣೀಭೂತರಾದ ಇತಿಹಾಸಕಾರರನ್ನು ನಾವು ಈಗ ನೆನಪಿಸಿಕೊಳ್ಳೋಣ. ಗಂಗ, ಕದಂಬ, ಚೋಳ, ಚಾಲುಕ್ಯ, ರಾಷ್ಟ್ರಕೂಟ, ಹಕ್ಕ, ಬುಕ್ಕ, ವಿದ್ಯಾರಣ್ಯ, ಕೃಷ್ಣದೇವರಾಯ, ಗಂಡುಗಲಿರಾಮ, ಕೆಂಪೇಗೌಡ, ಬಲ್ಲಾಳ, ಪುಲಕೇಶಿ, ನೃಪತುಂಗ, ಚಾವುಂಡರಾಯ, ಅತ್ತಿಮಬ್ಬೆ, ಚಂದ್ರಗುಪ್ತ, ಶಾತವಾಹನ, ವೆಂಕಟಪ್ಪ ನಾಯಕ, ಹೆಚ್ಚಮ್ಮ ನಾಯಕ, ಬೆಳವಡಿ ಮಲ್ಲಮ್ಮ, ಚಿಕ್ಕದೇವರಾಯ, ಹೊಯ್ಸಳ, ಓಬವ್ವ, ಬೇಂದ್ರೆ, ಕಾರಂತ್, ಕಾರ್ನಾಡ್, ಕಂಬಾರ್, you are Ananthamurthy, Gokak, Kuvempu, Masti, doctor Rajkumar, doctor Puneeth Rajkumar. ಶರಣರ, ದಾಸರ, ಸಂತರ, ಮಹನೀಯರ, ಜನಪದರ, ಜನಸಾಮಾನ್ಯರ ಹೆಮ್ಮೆಯ ನಾಡು ನುಡಿ ಕನ್ನಡ, ಕನ್ನಡ, ಕನ್ನಡ. ಜೈ ಭುವನೇಶ್ವರಿ. ಈಗ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಆರಂಭಿಸುವ ಸಮಯ.
ನಮ್ಮ ಶಾಲೆಯ ಸಂಸ್ಥಾಪಕರಾದ ಶ್ರೀಯುತ ಡಾಕ್ಟರ್ ಶ್ರೀನಾಥ್ ಇವರು ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ಗೋವಿನ ಓ ಮುದ್ದು ಕರು ಎಂಬ ಕುವೆಂಪು ಅವರ ವಾಣಿಯನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳೋಣ.
ಸ್ವರಗಳ ಸಮ್ಮಿಲನ, ರಾಗಗಳ ಆನಂದದ ಕಂಪನದಿಂದ ಈ ಕಾರ್ಯಕ್ರಮಕ್ಕೆ ದೈವ ಶಕ್ತಿಯನ್ನು ಬರಮಾಡಿಕೊಳ್ಳಲು ಬರಲಿದ್ದಾರೆ ಸ್ವರೂಪ್ ಮತ್ತು ಸಂಗಡಿಗರು.
ಸುಮಧುರವಾಗಿ ಪ್ರಾರ್ಥಿಸಿದ ಸ್ವರೂಪ್ ಸಂಗಡಿಗರಿಗೆ ಧನ್ಯವಾದಗಳು. ಕನ್ನಡವೇ ನಮ್ಮುಸಿರು, ಕನ್ನಡವೇ ನಮ್ಮ ಹಸಿರು. ಕನ್ನಡಮ್ಮನ ಉತ್ಸವಕ್ಕೆ ಆಗಮಿಸಿದ ಎಲ್ಲ ಗಣ್ಯರಿಗೂ ಹೃದಯಪೂರ್ವಕವಾಗಿ ಸ್ವಾಗತಿಸಲು ಬರುತ್ತಿದ್ದಾರೆ ಕುಮಾರಿ ಕಾವ್ಯ, ಕನ್ನಡ ಶಿಕ್ಷಕಿ.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸಿದಂತಹ ಕುಮಾರಿ ಕಾವ್ಯ, ಕನ್ನಡ ಶಿಕ್ಷಕಿಯವರಿಗೆ ಧನ್ಯವಾದಗಳು. ಹೊಸತನದ ಹಾದಿಯಲ್ಲಿ ಸಾಗಲಿ ಈ ಪಯಣ, ಕನ್ನಡದ ಹಣತೆಯನ್ನು ಅನುಕ್ಷಣ ಬೆಳಗಿಸೋಣ. ಈಗ ತಡ ಮಾಡದೆ ತಾಯಿ ಭುವನೇಶ್ವರಿಗೆ ದೀಪ ಬೆಳಗಿಸಿ ಹೂ ಅರ್ಪಿಸುವ ಮೂಲಕ ವೇದಿಕೆ ಮೇಲಿರುವ ಮುಖ್ಯ ಅತಿಥಿಗಳು ಹಾಗೂ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕೆಂದು ಅವರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಲ್ಲ ಗಣ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು.
ನಿತ್ತ ನೆಲವೆಲ್ಲವೂ ಕನ್ನಡದ ಸೂರು, ಪ್ರತಿ ಜಿಲ್ಲೆಯ ಜೀವಂತಿಕೆಯ ಕಲ್ ಜಗದೆಲ್ಲೆಡೆ ಸಾರು ಎನ್ನುವಂತೆ ನಮ್ಮ ಕರುನಾಡಿನ ಜಿಲ್ಲೆಗಳ ಬಗ್ಗೆ ಕಿರುಪರಿಚಯ ಮಾಡಲಿದ್ದಾರೆ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಾದ ಶಾಂಭವಿ ಮತ್ತು ವೈಷ್ಣವಿ.
ಮೂವತ್ತೊಂದು ಜಿಲ್ಲೆಗಳ ಸಂಕ್ಷಿಪ್ತ ಪರಿಚಯವನ್ನು ನೀಡಿದ ಶಾಂಭವಿ ಹಾಗೂ ವೈಷ್ಣವಿರವರಿಗೆ ಧನ್ಯವಾದಗಳು.
ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಒಂದನೇ ತರಗತಿಯಿಂದ ಹತ್ತನೇ ತರಗತಿ
ಸ್ಪರ್ಧೆಯ ವಿವರಗಳು ಹಾಗೂ ಪ್ರಶಸ್ತಿ ನೀಡುವ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಶ್ರೀಯುತ ಪ್ರಶಾಂತ್ ಸರ್ ಕನ್ನಡ ಶಿಕ್ಷಕರಿಗೆ ಧನ್ಯವಾದಗಳು. ಈಗ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದ
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಅದುವೇ ನಮ್ಮ ಕನ್ನಡ. ಕನ್ನಡ ಕಸ್ತೂರಿ ಕನ್ನಡ. ಹೀಗೆ ಕನ್ನಡದ ನಾಡು ನುಡಿಯ ಬಗ್ಗೆ ಅದ್ಭುತವಾಗಿ ಮಾತನಾಡಿದ ಶ್ರೀನಾಥ್ ಸರ್ ಅವರಿಗೆ ಧನ್ಯವಾದಗಳು. ನಾವು ವೇದಿಕೆಯ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ತಲುಪಿದ್ದೇವೆ. ಈಗ ವಂದನಾರ್ಪಣೆಯನ್ನು ನೆರವೇರಿಸಿಕೊಡ
ಎಲ್ಲ ಗಣ್ಯರನ್ನು ಹೃತ್ಪೂರ್ವಕವಾಗಿ ವಂದಿಸಿದ ಶ್ರೀಮತಿ ಅಕ್ಷಯ ಪಾಣಿಯವರಿಗೆ ಧನ್ಯವಾದಗಳು. ಇಷ್ಟು ಸಮಯದವರೆಗೂ ಉತ್ಸಾಹಭರಿತರಾಗಿ ವೇದಿಕೆ ಕಾರ್ಯಕ್ರಮವನ್ನು ಕಣ್ತುಂಬಿಕೊಂಡ ತಮಗೆ ಮತ್ತಷ್ಟು ಮನೋರಂಜನೆ ಮತ್ತು ಕನ್ನಡದ ಸೊಗಡನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ನೆರವೇರಿಸಿಕೊಡಲು ವೇದಿಕೆ ಬ ವೇದಿಕೆಗೆ ಬರಲಿದ್ದಾರೆ ಪ್ರಣತಿ ಹಾಗೂ ವಿಶಾಲ ಹತ್ತನೇ ತರಗತಿಯಿಂದ.
ಧನ್ಯವಾದಗಳು.
ಧನ್ಯವಾದಗಳು.